ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ, ಈ ಶುಂಠಿ ಬೆಳೆಯಲ್ಲಿ ಹೂ ಮೊಗ್ಗುಗಳು ಬರುವುದು ಸಹಜವೋ ಅಥವಾ ಅಸಹಜವೋ, ಈ ಹೂ ಮೊಗ್ಗುಗಳು ಜಾಸ್ತಿ ಬಂದರೆ ಏನಾದರೂ ಇಳುವರಿ ಜಾಸ್ತಿ ಹೆಚ್ಚಾಗುತ್ತಾ, ಬೆಳೆ 2-3 ತಿಂಗಳು ಇರುವಾಗಲೇ ಹೂ ಮೊಗ್ಗುಗಳು ಬರುತ್ತಾ ಅಥವಾ ಬೆಳೆ ತಡವಾಗಿ ಹಾಕಿದರೂ ಹೂ ಮೊಗ್ಗುಗಳನ್ನು ಬರುತ್ತಾ, ಈ ಹೂ ಮೊಗ್ಗುಗಳು ಎಲ್ಲ ತಳಿಗಳಲ್ಲಿ ಬರುತ್ತೆ, ಒಂದೇ ಥರ ಬರುತ್ತಾ, ಮತ್ತು ಈ ಹೂ ಮೊಗ್ಗುಗಳು ಬರುವುದ ಸೂಚನೆ ಏನು, ಸೊ ಎಲ್ಲದ್ರ ಬಗ್ಗೆ ಸಾಕಷ್ಟು ಗೊಂದಲಗಳ ರೈತ ಬಾಂಧವರಲ್ಲಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ. ಹಾಗಾಗಿ ಈಗ ನಿಮ್ಮ ಒಂದು ಶುಂಠಿ ಬೆಳೆಯಲ್ಲಿ ಹೂ ಮೊಗ್ಗುಗಳು ಏನು ಕಾಣಿಸುತ್ತೆ ಅಥವಾ ಬರುತ್ತೆ ಅದರ ಕುರಿತು ಒಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ ಸ್ನೇಹಿತರೆ. ಇವಾಗ ಒಂದು ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku 244 YouTube ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಅಂತ ಮಾಡಿ. ಅಂದರೆ ನಾವು ಯಾವುದೇ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಮಾಡಿದರೂ ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಯಾಕಂತಂದರೆ ಸಾಕಷ್ಟು ವಿಚಾರಗಳು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಕತಿ. ನಿಮ್ಮ ಒಂದು ಅನುಕೂಲಕ್ಕೂ ನನಗೆ ತಿಳಿದ ಮಟ್ಟಿಗೆ ಎಷ್ಟು ಒಂದು ವಿಚಾರಗಳಿದಾವೋ ಅಷ್ಟು ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದಂತ ಖಂಡಿತ ಮರಿಬೇಡ್ರಿ. ಮತ್ತು ನಿಮ್ಮ ಅನಿಸಿಕೆ ಏನಾದರೂ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವಾಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಹೂ ಮೊಗ್ಗು ಶುಂಠಿಯಲ್ಲಿ ಬರುತ್ತೆ, ಆದ್ರೆ ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ ಮತ್ತು ಯಾಕೆ ಬರುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಾದರೆ ಸಾಧಾರಣವಾಗಿ ಶುಂಠಿ ಅಥವಾ ಅರಿಶಿಣದಲ್ಲಿ ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳೊಳಗೆ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಈ ಹೂ ಮೊಗ್ಗುಗಳು ಕಾಣಿಸ್ತಾ. ಆದ್ರೆ ಭಾಳಷ್ಟು ಜನ ನಮ್ಮಲ್ಲಿ ಏನಪ್ಪ ಅಂತಂದ್ರೆ ಶುಂಠಿ ಹಾಕೋದಾದರೆ ಈ ಮೈಸೂರು ಭಾಗದಲ್ಲಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ಜಾಸ್ತಿ ಹಾಕ್ತಾರೆ. ಮತ್ತು ಈ ಮಧ್ಯ ಕರ್ನಾಟಕದಲ್ಲಿ ಅಂದರೆ ಈ ಮಾರ್ಚು ಅಥವಾ ಏಪ್ರಿಲ್ ತಿಂಗಳ ಈ ಮಧ್ಯದೊಳಗೆ ಅಂತ ನಾಟಿ ಮಾಡ್ತಾರೆ. ಮತ್ತು ಈ ಬೀದರ್ ಸೈಡ್ ಅಂದರೆ ಉತ್ತರ ಕರ್ನಾಟಕ ಈ ಬೀದರ್ ಸೈಡ್ ಬಂದರೆ ಅಲ್ಲಿ ಜೂನ್ ಅಥವಾ ಜುಲೈ ನಂತರ ಒಂದು ಶುಂಠಿ ಹಾಕ್ತಾರೆ. ಆದ್ರೆ ಬೇರೆ ಬೇರೆ ಟೈಮಲ್ಲಿ ನಾಟಿ ಮಾಡಿದಾಗ ಒಂದೇ ಟೈಮಲ್ಲಿ ಹೂ ಮೊಗ್ಗು ಬರುತ್ತಾ ಅನ್ನೋ ಪ್ರಶ್ನೆ. ನೋಡಿದ್ದಾಗ ಅದು ಸಾಧಾರಣವಾಗಿ ಜುಲೈದಿಂದ ಸೆಪ್ಟೆಂಬರ್ವರೆಗೂ ಏನೋ ಒಂದು ಈ ಹೂ ಮೊಗ್ಗುಗಳು ಬರುತ್ತೆ. ಹೂ ಮೊಗ್ಗುಗಳು ಈ ರಗೋಡಿ ಅಂತ ಏನು ಕರೀತಾರೆ ನಮ್ಮ ರೈತರ ಆಡುಭಾಷೆಯಲ್ಲಿ, ಈ ಒಂದು ತಳಿಯಲ್ಲಿ ಹೂ ಮೊಗ್ಗುಗಳು ಹೆಚ್ಚಿಗೆ ಅಂತಂದರೆ ಹಿಮಾಚಲಕ್ಕೆ ಕಂಪೇರ್ ಮಾಡಿದಾಗ ಈ ರೆಗೋಡಿಯಲ್ಲಿ ಹೆಚ್ಚಿಗೆ ಹೂವು ಬರುತ್ತೆ. ಅದರಲ್ಲಿ ಯಾವ ಅನುಮಾನವೂ ಬೇಡ. ಯಾಕಂತಂದ್ರೆ ರೇಗೋಡಿ ಒಳಗೆ ಜಾಸ್ತಿನೇ ಮೊಗ್ಗುಗಳು ಬರ್ತದೆ, ಮತ್ತು ಹೂ ಮೊಗ್ಗು ಬರ್ತದೆ, ಮತ್ತು ಮರಿಗಳು ಜಾಸ್ತಿ ಬರ್ತವೆ. ಅದರಲ್ಲಿ ಯಾವ ಅನುಮಾನ ಅಂತಂದರೆ ಈ ಒಂದು ರೇಗೋಡಿ ಒಳಗೆ ಒಂದಿಷ್ಟು ತಳಿಗಳು ಎರಡು ಥರ ಆಗಿಬಿಟ್ಟಿದ್ದಾವೆ ಇತ್ತಿತ್ತಾಗ. ಅಂತಂದರೆ ಈ ಗಿಡ್ಡ ತಳಿ ಬೇರೆ ಒಂದು ಒಂದು ಸ್ವಲ್ಪ ಹೈಟ್ ಬೆಳೀತದೆ. ಈ ಥರ ಒಂದು ತಳಿ ಒಳಗೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣ್ತದೆ, ಅದರಲ್ಲಿ ಏನು ಅನುಮಾನ ಬೇಡ. ಆಮೇಲೆ ಭಾಳಷ್ಟು ಜನ ಈ ಹೂ ಮೊಗ್ಗುಗಳು ಜಾಸ್ತಿ ಬಂದರೆ ಇಳುವರಿ ಜಾಸ್ತಿ ಬರುತ್ತೆ ಅಂತ ಒಂದು ಗೊಂದಲ. ಆದ್ರೆ ಈ ಹೂ ಮೊಗ್ಗುಗಳಿಗೂ ಇಳುವರಿಗೂ ಏನೂ ಸಂಬಂಧ ಇಲ್ಲ. ನಿಜವಾಗ್ಲೂ ನೀವು ನೋಡೋದಾದರೆ ನೀವು ನೋಡ್ಬೋದಾದ್ರೆ ಏನಪ್ಪ ಅಂದ್ರೆ ಭಾಳಷ್ಟು ಜಾಸ್ತಿ ಹೂ ಮೊಗ್ಗು ಬಂದಿರುವ ಕಡೆ ನೋಡ್ಬೋದು ನೀವು. ಅಂದ್ರೆ ಜಾಸ್ತಿ ಬರದೇ ಇರುವ ಕಡೆಯೂ ನೀವು ನೋಡ್ಬೋದು. ಯಾಕಂದರೆ ಜಾಸ್ತಿ ಹೂ ಮೊಗ್ಗು ಬಂದ ಬೆಡ್ ನೀವು ಒಂದು ಕಂಪೇರ್ ಮಾಡಿದಾಗ ಅಂತಂದ್ರೆ ಈಗ ನೀವೇನು ಒಂದು ಹೊಲ ಕಂಪೇರ್ ಮಾಡಿದಾಗ ಇಳುವರಿ ಬರುತ್ತೆ ಅಂತ ಏನಿಲ್ಲ. ಮತ್ತು ಹೂ ಮೊಗ್ಗು ಬರಬಾರ್ದು ಅಂತಂದ್ರೆ ಶುಂಠಿಯಲ್ಲಿ ಅಥವಾ ಅರಿಶಿಣದಲ್ಲಿ ಆ್ಯಕ್ಚುಲಿ ಹೂ ಮೊಗ್ಗು ಲೇಟಾಗಿ ಬರಬೇಕು, ಅದು ಬರಬಾರ್ದು ಆ್ಯಕ್ಚುಲಿ. ಬಂದ್ರೆ ಹೂವಿನ ಉತ್ಪಾದನೆಯಿಂದ ಒಂದಿಷ್ಟು ಶುಂಠಿಯ ಬೆಳವಣಿಗೆ ಕಡಿಮೆ ಆಗ್ತದೆ, ಆದ್ರೆ ಗಿಡಗಳ ಬೆಳವಣಿಗೆಯೂ ಕಡಿಮೆ ಆಗ್ತದೆ. ಹೂವು ಬೇಗ ಅಥವಾ ಬರದೇ ಇದ್ದರೂ ಆ ಶಕ್ತಿ ಏನಾಗತ್ತಪ್ಪ ಅಂದ್ರೆ ಗಡ್ಡೆ ಅಥವಾ ಗಿಡಗಳಿಗೆ ಹೋಗುತ್ತೆ. ಹೀಗಾಗಿ ಗಡ್ಡೆಯ ಪ್ರಮಾಣ ಅಥವಾ ಗಿಡಗಳ ಬೆಳವಣಿಗೆ ಹೆಚ್ಚಾಗುತ್ತದೆ. ಇದು ಒಂದು ವೈಜ್ಞಾನಿಕ ವಿಶ್ಲೇಷಣೆ. ಹಾಗಾಗಿ ಈ ಹೂ ಮೊಗ್ಗು ಬರಬಾರ್ದು. ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಜನವರಿ ಅಥವಾ ಫೆಬ್ರವರಿಯಲ್ಲಿ ಮತ್ತು ಮಾರ್ಚ್ ತಿಂಗಳಲ್ಲಿ ನೀವು ನಾಟಿ ಮಾಡಿದ್ರೆ ಅದು ಏನಪ್ಪ ಅಂತಂದ್ರೆ 6 ತಿಂಗಳ ಒಂದು ಚೆನ್ನಾಗಿ ಬೆಳೀತದೆ. ಅಂತಂದ್ರೆ ಸಾಕಷ್ಟು ಅದಕ್ಕೇನು ಬೆಳೆಯೋಷ್ಟು ಟೈಮ್ ಇರ್ತೈತಲ್ಲ ಬೆಳೀತದೆ. ಮತ್ತು ನೀವು ತಡವಾಗಿ ಹಾಕಿದ್ರೆ ಅದು ಬೇಗ ಹೂ ಮೊಗ್ಗು ಬರ್ತದೆ. ಅಂದ್ರೆ ಏನು ಸೂಚನೆಯಪ್ಪ ಅಂತಂದ್ರೆ ಅದು ನಿಮಗೆ ಗಿಡದ ಮೇಲೆ ಭಾಗ ಅಂದ್ರೆ ಭೂಮಿಯ ಮೇಲ್ಭಾಗದ ಬೆಳವಣಿಗೆ ಏನೈತಲ್ಲ ಒಂದು ಕಡಿಮೆ ಆಗ್ತದೆ ಹೂ ಮೊಗ್ಗು ಬಂದ ನಂತರ. ಮತ್ತು ಭೂಮಿಯ ಕೆಳಭಾಗ ಅಂತಂದ್ರೆ ಈ ಗಡ್ಡೆ ಭಾಗ ಜಾಸ್ತಿ ಅಥವಾ ಜಾಸ್ತಿ ಆಗುತ್ತೆ ಅಂತ ಅರ್ಥ. ಹಾಗಾಗಿ ಅದು ಸೂಚನೆ ಕೊಟ್ಟಂತೆ ಈ ಹೂ ಮೊಗ್ಗು ಬಂದ ಮೇಲೆ ಕೂಡ ನಮಗೆ ಒಂದು ಸಾಕಷ್ಟು ಬೇರೆ ಬೇರೆ ಮರಿಗಳು ಬೇರೆ ಎಲೆಗಳು ಬರುವುದು ಭಾಳ ಕಡಿಮೆ ಶುಂಠಿಯಲ್ಲಿ. ಹಾಗಾಗಿ ಯಾರಾದರೂ ಶುಂಠಿಯನ್ನು ತಡವಾಗಿ ನಾಟಿ ಮಾಡಿದರೆ ಬೇಗ ಹೂ ಮೊಗ್ಗು ಬಂದರೆ ಅದು ಅಂಥವರಿಗೆ ಈ ಖಂಡಿತವಾಗಿ ಒಂದು ಇಳುವರಿ ಕಡಿಮೆ ಬರುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದ್ರೆ ಹೂ ಮೊಗ್ಗುಗಳು ಜಾಸ್ತಿ ಬಂದರೆ ಇಳುವರಿ ಜಾಸ್ತಿ ಬರುತ್ತೆ ಅಂತೇನು ಎಲ್ಲೂ ನಿಮಗೆ ಮರಿಗಳು ಜಾಸ್ತಿ ಬಂದರೆ ಅದು ಸಹಜವಾಗಿ ಹಿಮಾಚಲದಲ್ಲಿ ಒಂದು 20-30ರಿಂದ ಒಂದು 35ವರೆಗೆ ಮಿನಿಮಮ್ ಒಂದು ಮ್ಯಾಕ್ಸಿಮಮ್ ಈ ಮರಿಗಳು ಬರುತ್ತೆ. ಈ ರೆಗೋಡೆಯಲ್ಲಿ ಅದ್ರದ್ದು ಒಂದು ವ್ಯತ್ಯಾಸ ನೋಡೋದಾದರೆ ಮಿನಿಮಮ್ ಒಂದು 40-60ರಿಂದ ಒಂದು 65ರವರೆಗೂ ಒಂದು ಮರಿಗಳು ಬರುತ್ತೆ. ಹಾಗಾಗಿ ಇದರ ಮೇಲೆ ಒಂದು ಇಳುವರಿ ಸಂಖ್ಯೆ ಹೆಚ್ಚಿಗೆ ಆಗುತ್ತೆ. ಹೆಚ್ಚು ಮರಿಗಳು ಹೆಚ್ಚು ಇಳುವರಿ. ಅದರಲ್ಲಿ ಈ ಹೂ ಕಂದು ಬಂದರೆ ಏನಪ್ಪ ಅಂತಂದ್ರೆ ಎಲ್ಲಿ ಒಂದು ಇಳುವರಿ ಜಾಸ್ತಿ ಬರ್ತದೆ ಅಂತ ಅನ್ಕೋಬಾರ್ದು. ನೀವು ಹೂ ಮೊಗ್ಗು ಬಂತಂದ್ರೆ ಗಡ್ಡೆಯ ಬೆಳವಣಿಗೆ ಜಾಸ್ತಿ ಆಗ್ತಾಯಿದೆ ಅಂತ, ಗಡ್ಡೆ ಬಲಿಲಿಕ್ಕೆ ಶುರುವಾಗಿದೆ ಅಂತ ಅದರ ಸಾಧಾರಣ. ಈ ಟೆಂಪ್ರೇಚರ್ ಕಡಿಮೆ ಆದಾಗ, ಈ ಉಷ್ಣಾಂಶ ಕಡಿಮೆಯಾಗಿ ಸ್ವಲ್ಪ ಮಳೆಗಾಲದ ಮಾನ್ಸೂನ್ ಕಡಿಮೆ ಆದರೆ ಮುಂಗಾರು ಕೊನೆ ಹಂತಕ್ಕೆ ನಾವೇನು ಬಂದು ನಿಂತಿರ್ತೇವಲ್ಲ, ಆವಾಗ ಈ ಟೈಮಲ್ಲಿ ಏನಪ್ಪ ಅಂತಂದ್ರೆ ನಮಗೆ ಈ ಹೂ ಮೊಗ್ಗುಗಳು ಕಂಡುಬರುತ್ತೆ. ಈ ಗಡ್ಡೆ ಬೆಳವಣಿಗೆ ಜಾಸ್ತಿ ಆಗೋದು. ಹಾಗಾಗಿ ಭಾಳಷ್ಟು ಜನ ರೈತರು ಈ ಹೂ ಮೊಗ್ಗು ಜಾಸ್ತಿ ಬರುತ್ತೆ, ಏನಾದರೂ ಜಾಸ್ತಿ ಬರಲಿಕ್ಕೆ ಏನಾದರೂ ಒಂದು ಔಷಧ ಕೊಡಿ ಸರ್ ಅಂತೇಳಿ ಒಂದಿಷ್ಟು ಆಗ್ರದವ್ರನ್ನ ಕೇಳೋವಂಥ ಪರಿಸ್ಥಿತಿನೂ ಇರ್ತಾರೆ, ಕೆಲವೊಂದಿಷ್ಟು ಜನ ಇರ್ತಾರೆ, ಇಲ್ಲ ಅನ್ನಂಗಿಲ್ಲ. ಹಂಗಾಗಿ ಅದು ತಪ್ಪು. ಈ ಹೂ ಮೊಗ್ಗು ಬರೋಕ್ಕೇನು ಈ ಇಳುವರಿ ಜಾಸ್ತಿ ಬರೋಕ್ಕೂ ಏನು ಸಂಬಂಧ ಇಲ್ಲ. ಇದು ಕೆಲವೊಂದು ಸಾರಿ ಬೆಳೆಗೆ ಅನುಗುಣವಾಗಿ ಬರುತ್ತೆ ಮತ್ತು ಕಾಲಕ್ಕೆ ಅನುಗುಣವಾಗಿ ಬರುತ್ತೆ. ತಡವಾಗಿ ಒಂದು ಹಾಕಿದರೆ ಇಳುವರಿ ಕಡಿಮೆ ಬರುತ್ತೆ ಖಂಡಿತವಾಗಿ, ಇದರಲ್ಲಿ ಯಾವುದೇ ಡೌಟ್ ಬೇಡ. ಮತ್ತು ಈ ಬೀದರ್ ಕಡೆ ಒಂದು ಮೇ ತಿಂಗಳು ಎಂಡಿಗೆ ಜೂನ್ ತಿಂಗಳಲ್ಲಿ ಹಾಕ್ತಾರೆ. ಅವರೆಲ್ಲ ಒಂದು ಮುಂದಿನ ಒಂದು ಏಪ್ರಿಲ್ ಮೇ ತಿಂಗಳೇ ತೆಗಿತಾರೆ. ಅವರಿಗೆಲ್ಲ ಖಂಡಿತ ಈ ಒಂದು ಇಳುವರಿ ಕಡಿಮೆ ಆಗ್ತದೆ. ಒಂದು ಉದಾಹರಣೆಗೆ ನೀವು ಕೇಳಿ ನೋಡಿ ಅವರನ್ನು, ಒಂದು ಎಕರೆಗೆ ಒಂದು 150 ಕ್ವಿಂಟಲಿಂದ 250 ಕ್ವಿಂಟಲ್ ಭಾರಿ ಭಾಳ ಶುಂಠಿ ಒಂದು ಬೆಳವಣಿಗೆ ಮಾಡ್ಕೊಂಡಿದ್ದಾರೆ ಅಂದ್ರೆ 250 ಕ್ವಿಂಟಲ್ವರೆಗೆ ತೆಗಿತಾರೆ ಮ್ಯಾಕ್ಸಿಮಮ್. ಇಳುವರಿ ಅವ್ರದ್ದೇನು ಅದೇ ಹಳೆ ಮೈಸೂರು ಭಾಗದ ಕಡೆ ಬಂದರೆ ಎಕರೆಗೆ ಒಂದು 300ರಿಂದ 350 ಕ್ವಿಂಟಲ್ವರೆಗೂ ತೆಗೆದಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ ಒಂದು ಬೆಳವಣಿಗೆ ಅವಧಿ ಜಾಸ್ತಿ ಇರುತ್ತೆ. ಇಲ್ಲಿ ಬೇಗನೆ ಹಾಕ್ತಾರೆ, ಅಂದರೆ ಬೇಗ ತೆಗಿತಾರೆ. ಅಂದರೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ಹಾಕಿ ಒಂದು ಡಿಸೆಂಬರಲ್ಲಿ ಜನವರಿ ಒಳಗೆ ಈ ಒಂದು ತೆಗಿತಾರೆ. ಅದೇ ಈ ಬೀದರ್ ಕಡೆ ಒಂದು ತಡವಾಗಿ ಹಾಕಿದ್ರೆ ತಡವಾಗಿ ತೆಗಿತಾರೆ. ಹಾಗಾಗಿ ಶುಂಠಿ ಬೆಳವಣಿಗೆ ಕಡಿಮೆ ಆಗ್ತದೆ. ಇನ್ನು ಮಧ್ಯ ಕರ್ನಾಟಕ ಬಂದರೆ ಒಂದು ಮಾರ್ಚ್ ಅಥವಾ ಒಂದು ಏಪ್ರಿಲಲ್ಲಿ ಹಾಕ್ತಾರೆ, ಒಂದು ಜನವರಿ ಫೆಬ್ರವರಿ ತೆಗಿತಾರೆ. ಅಲ್ಲಿ ಒಂದು ಇಳುವರಿನೂ ಚೆನ್ನಾಗಿ ಬರ್ತದೆ. ಅಂತಂದ್ರೆ ಒಂದು 250ರಿಂದ ಒಂದು 300 ಕ್ವಿಂಟಲ್ವರೆಗೂ ಒಂದು ಇಳುವರಿ ತೆಗಿತಾರೆ. ಹೀಗಾಗಿ ಈ ಹೂ ಮೊಗ್ಗು ಬಂದಿಲ್ಲ ಅಂತ ಅಂದ್ರೇನು ರೈತರು ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ಬೇಗ ಬಂದ್ರಷ್ಟೇ ಸ್ವಲ್ಪ ಅದಕ್ಕೆ ವಿಚಾರ ಮಾಡ್ಬೋದು. ಯಾಕಂತಂದ್ರೆ ಬೆಳವಣಿಗೆ ಇಲ್ಲ ಅಂತಂದ್ರೆ ಮರಿಗಳ ಸಂಖ್ಯೆನೂ ಕಡಿಮೆ ಆಗ್ತದೆ, ಗಿಡ ಚೆನ್ನಾಗಿ ಬೆಳೆದಿಲ್ಲ, ಆಲ್ರೆಡಿ ಈ ಹೂ ಮೊಗ್ಗು ಕಾಣಿಸ್ತಾ ಇದೆ ಅಂತಂದ್ರೆ ಒಂದು ಸಾರಿ ಈ ಹೂ ಮೊಗ್ಗು ಬಂದ್ರೆ ಭೂಮಿಯ ಕೆಳಗಡೆ ಭಾಗ ಅದರ ಗಡ್ಡೆ ಡೆವಲಪ್ ಆಗ್ತಾಯಿದೆ ಅಂತ, ಅಂತಂದ್ರೆ ಅದ್ರದ್ದು ಅಭಿವೃದ್ಧಿ ಗಡ್ಡೆಯ ಪ್ರಮಾಣ ದಪ್ಪ ಆಗ್ತಾಯಿದೆ ಅಂತ, ಇಲ್ಲ ಅಂದರೆ ಒಂದು ತೂಕ ಬರ್ತಾಯಿದೆ ಆಗೋದು, ಇದೆಲ್ಲ ಒಂದು ಕಾಣುತ್ತೆ. ಒಂದು ನಿಟ್ಟಿನಲ್ಲಿ ಹೂ ಮೊಗ್ಗು ಬರುವುದು ಮತ್ತು ಅದರ ಪರಿಣಾಮ ಕುರಿತು ನನ್ನ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದೇನೆ ಸ್ನೇಹಿತರೆ. ಹೀಗಾಗಿ ನೀವು ಒಂದು ಆದಷ್ಟು ಬೇಗ ನಾಟಿ ಮಾಡೋಷ್ಟು ಬೇಗ ನಾಟಿ ಮಾಡಿ ಒಂದು ಜಾಸ್ತಿ ಇಳುವರಿನೂ ತೆಗಿಬೋದು. ಹೀಗಾಗಿ ಒಂದು ಗಿಡಗಳ ಬೆಳವಣಿಗೆನೂ ಜಾಸ್ತಿ ಆಗ್ತದೆ. ಅವಾಗೇನಪ್ಪ ಅಂದ್ರೆ ಸಹಜವಾಗಿ ಒಂದು ಇಳುವರಿ ಜಾಸ್ತಿ ಬರ್ತದೆ, ಹೂ ಮೊಗ್ಗುಗಳು ಸ್ವಲ್ಪ ಕಡಿಮೆ ಬರ್ತದೆ. ಇದರಲ್ಲಿ ಏನು ಡೌಟ್ ಬೇಡ. ಹಾಗಾಗಿ ನನ್ನ ತಿಳಿದ ಮಟ್ಟಿಗೆ ನನ್ನ ಒಂದು ಅಭಿಪ್ರಾಯನ ನಿಮ್ಮ ಒಟ್ಟಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು.